ಮೊದಲನೇದಾಗಿ ಈ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರು ಈ ಅಮೆಂಡ್ಮೆಂಟ್ಸ್ ಶುರುವಾಗಿದ್ದು ಯಾವ ಕಾರಣಕ್ಕೋಸ್ಕರ?
ಸರ್, ಇದಕ್ಕೆ ಮೊದಲನೇದಾಗಿ ನೀವು ಅರ್ಥ ಮಾಡ್ಕೋಬೇಕು, ಮೊದಲು ಭಾರತದಲ್ಲಿ ನಮಗೇನು ಜಾರಿಯಲ್ಲಿದೆ ಕಾಯ್ದೆ, ಅದು ಭಾರತ ದಂಡ ಸಂಹಿತೆ ಅನ್ನೋದು. ಇವತ್ತಿನವರೆಗೂ ಜಾರಿಯಲ್ಲಿರೋದು ಭಾರತ ದಂಡ ಸಂಹಿತೆನೇ. ಈ ಭಾರತ ದಂಡ ಸಂಹಿತೆ ಕಾಯ್ದೆ ಶುರುವಾಗಿದ್ದು ಹದಿನೆಂಟುನೂರ ಅರವತ್ತರಲ್ಲಿ, ಅಂದರೆ ಶತಮಾನಗಳ ಹಿಂದೆ ಶುರುವಾಯಿತು. ಅದಕ್ಕೆ ಕಾರಣ ಏನು ಅಂತಂದರೆ, ಬ್ರಿಟಿಷರು ಯಾವಾಗ ಭಾರತದಲ್ಲಿ ತಮ್ಮ ಸ್ವಾಮಿತ್ವವನ್ನು ಸಾಧನೆ ಮಾಡಿದ್ರು, ಮಾಡಿದಾಗ ಅವರಿಗೆ ಅವರು ಯಾವುದೇ ಕಾರಣಕ್ಕೂ ಅಪರಾಧಿಕ ಕಾನೂನನ್ನು ಮಾಡಬೇಕು ಅಂತ ಹೋಗಲಿಲ್ಲ. ಯಾಕಂತಂದರೆ ಪ್ರತಿಯೊಬ್ಬ ರಾಜನಿಗೂ ಪ್ರತಿಯೊಬ್ಬ ಪ್ರಾಂತ್ಯಕ್ಕೂ ಅದರದೇ ಆದಂಥ ಅಪರಾಧಿಕ ಕಾನೂನು ಜಾರಿಯಲ್ಲಿತ್ತು ಭಾರತದಲ್ಲಿ. ಅವರು ಅದನ್ನು ಮತ್ತು ಮುಖ್ಯವಾಗಿ ಏನು ಮೊಘಲರ ಆಳ್ವಿಕೆ ಇತ್ತು, ಮೊಹಮ್ಮದೀಯ ಕಾನೂನು ಅಂತ ನಾವೇನು ಹೇಳ್ತೀವಿ, ಆ ದಂಡ ಸಂಹಿತೆ ಇತ್ತು ಭಾರತದಲ್ಲಿ. ಅವರು ಅದನ್ನು ಯಾವುದನ್ನೂ ಬದಲಾವಣೆ ಮಾಡೋದಕ್ಕೆ ಹೋಗಲಿಲ್ಲ. ಆದರೆ ಯಾವಾಗ ಅವರಿಗೆ ಅಪರಾಧಗಳನ್ನು ಹತೋಟಿಗೆ ತರಬೇಕು ಅಥವಾ ಅಲ್ಲಿ ಒಂದು ತಮ್ಮ ಸ್ವಾಮಿತ್ವವನ್ನು ತೋರಿಸ್ಬೇಕು ಅಂತಂದಾಗ ಅವರು ಒಟ್ಟಾರೆಯಾಗಿ ಹದಿನೆಂಟುನೂರ ಮೂವತ್ತರಲ್ಲಿ ಒಂದು ಲಾ ಕಮಿಷನ್ ಆಗುತ್ತೆ. ಆ ಕಮಿಷನ್ ಮುಖಾಂತರ ಅವ್ರು ಏನು ಮಾಡ್ತಾರೆ, ಮೂರು ಕಾಯ್ದೆಗಳನ್ನು ಜಾರಿಗೊಳಿಸ್ತಾರೆ. ಒಂದು ಭಾರತ ದಂಡ ಸಂಹಿತೆ, I P C ಅಂತ ಏನು ಪಾಪ್ಯುಲರ್ ಆಗಿ ನಾವು ಕೇಳ್ತೀವಿ ಅದು.
ಇಂಡಿಯನ್ ಪೀನಲ್ ಕೋಡ್. ಹ್ಞೂ, ಹೌದು.
ಎರಡನೇದು ಸಿ ಆರ್ ಪಿ ಸಿ ಅಂದರೆ ಏನು ದ ದಂಡ ಪ್ರಕ್ರಿಯಾ ಸಂಹಿತೆ ಇದೆ ಅದು. ಅದಾದಮೇಲೆ ಸಾಕ್ಷಿ ಅಧಿನಿಯಮ. ಈ ಮೂರು ಕಾನೂನುಗಳನ್ನು ಅವ್ರು ಏನಂತ ತರ್ತಾರೆ, ಅಪರಾಧಿಕ ಕಾನೂನುಗಳು ಅಂತ ಜಾರಿಗೊಳಿಸ್ತಾರೆ.
ಹ್ಞೂ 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 ಹ್ಞೂ
ಈ ಜಾರಿಗೊಳಿಸಿದ ಮೇಲೆ ಆ ಅಪರಾಧಿಕ ಕಾನೂನು ಇವತ್ತಿನವರೆಗೂ ಜಾರಿಯಲ್ಲಿದೆ, ಅವೇ ಪ್ರಾವಿಷನ್ಗಳಿದ್ದಾವೆ, ಅಲ್ಲಿ ಇಲ್ಲಿ ಬದಲಾವಣೆ ಆಗಿದೆ. ಏನು ಮುಖ್ಯವಾದ ಬದಲಾವಣೆ ಭಾರತ ದಂಡ ಸಂಹಿತೆಯಲ್ಲಿ ನಾವು ನೋಡಿದ್ವಿ ಅಂತಂದರೆ, ನಾವು ಅದನ್ನು ಅಳವಡಿಸ್ಕೊಂಡಾಗ, ಭಾರತದ ಸ್ವಾತಂತ್ರ್ಯ ನಂತರ ನಾವು ಅಳವಡಿಸ್ಕೊಂಡಾಗ ಅದರಲ್ಲಿ ಮುಖ್ಯವಾಗಿ ಬದಲಾವಣೆಗಳು ಯಾವುದು ಕ್ರೌನು ಅಥವಾ ಬ್ರಿಟಿಷ್ ಸ್ವಾಮಿತ್ವವನ್ನು ಒಪ್ಕೋಬೇಕಿತ್ತು, ಆ ಎಲ್ಲ ನಿಬಂಧನೆಗಳನ್ನು ನಾವು ಇಂಡಿಯನ್ ಪೀನಲ್ ಕೋಡ್ಲಿಂದ ತೆಗೆದುಹಾಕಿದ್ವಿ. ಮುಖ್ಯವಾಗಿ ಹೇಳಬೇಕಂದ್ರೆ ಭಾರತದಲ್ಲಿ ನ್ಯಾಯ ಪದ್ಧತಿ ಬಂತು, ನಮ್ಮದೇ ನ್ಯಾಯ ಪದ್ಧತಿ ಅಂದರೆ ಅದು ನಾವು ಯಾವಾಗ ನಮ್ಮ ಭಾರತದ ಸಂವಿಧಾನವನ್ನು ಅಳವಡಿಸ್ಕೊಂಡ್ವಿ ಆವಾಗ ಅಂತ ಹೇಳ್ಬೋದು. ಅಲ್ಲಿವರೆಗೂ ನಾವು ಯಾವುದೇ ನಮ್ಮ ಕಾನೂನು ಅಂತ ಹೇಳೋ ಹಾಗಿಲ್ಲ. ಅದು ಭಾರತ ಸಂವಿಧಾನವನ್ನು ಅಳವಡಿಸ್ಕೊಂಡಾಗ ನಾವು ನಾವು ಭಾರತ ಸಂವಿಧಾನದಲ್ಲಿ ನೋಡ್ತೀವಿ, ಯಾವುದೇ ಭಾರತ ಸಂವಿಧಾನದ ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕಾಯ್ದೆ ಇದ್ದರೆ ಅದು ಭಾರತದಲ್ಲಿ ಸಿಂಧು ಕಾಯ್ದೆ ಅಲ್ಲ, ಅದು ವ್ಯಾಲಿಡ್ ಲಾ ಅಲ್ಲ ಅಂತ ಹೇಳ್ತೀವಿ, ಅಂದರೆ ಅಸಿಂಧ ಕಾಯ್ದೆ ಅಂತ ಹೇಳ್ತೀವಿ.
ಹಸಿಂದು, ಹೌದು. ಹ್ಞೂ
ಹಾಗಾಗಿ ಈ ಭಾರತದಕ್ಕೆ ಏನು ಯಾವುದು ಇಲ್ಲವಾಗಿತ್ತು ಅದನ್ನು ಮಾತ್ರ ತೆಗೆದುಹಾಕಿದ್ವಿ. ಆದರೆ ಅದು ಹದಿನೆಂಟುನೂರ ಅರವತ್ತರಲ್ಲಿ ಏನು ಅಪರಾಧಗಳಿದ್ವು ಆ ಅಪರಾಧಗಳು ಈಗಲೂ ಇದ್ದಾವೆ.
ಹ್ಞೂ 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 ಹ್ಞೂ
ಅವು ಅಪರಾಧಗಳೇನು ಕಡಿಮೆ ಆಗಿಲ್ಲ, ಆ ಅಪರಾಧಗಳು ಈಗೂ ಇಲ್ಲ ಈಗಲೂ ಇದ್ದಾವೆ.
ಇನ್ನೂ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು ನಾವು ಜನಸಂಖ್ಯೆ ಇದನ್ನೆಲ್ಲ ದೃಷ್ಟಿಲಿ ಇಟ್ಕೊಂಡ್ರೆ.
ಆ ಪ್ರ ಆ ಜನಸಂಖ್ಯೆ ದೃಷ್ಟಿಯಲ್ಲಿ ಇಟ್ಕೊಂಡು ಅಪರಾಧಗಳು ಜಾಸ್ತಿ ಆಗಿದ್ದಾವೆ ಅಂತ ಹೇಳ್ಬೋದು.
ಹ್ಞೂ
ಭಾರತ ದಂಡ ಸಂಹಿತೆಯಲ್ಲಿ ಯಾವುದು ಅಪರಾಧ ಇಲ್ವೋ ಅದಕ್ಕೆ ಶಿಕ್ಷೆ ಇಲ್ಲ ಅನ್ನೋ ಕಾರಣಕ್ಕೆ ಎಷ್ಟೊಂದು ಅಪರಾಧಗಳನ್ನು ನಾವು ಗುರ್ತು ಮಾಡೋಕ್ಕಾಗ್ತಾ.
ಹ್ಞೂ.